ವೇದಾಂತ ಅಕಾಡೆಮಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದೇವರಾಜ್. ಈ ವಿಡಿಯೋ ಸ್ಪರ್ಧಾರ್ಥಿಗಳಿಗೆ ಒಂದು ಅಭಿಪ್ರೇರಣೆಯನ್ನು ನೀಡಲು ಹಾಗೂ ಈಗಾಗಲೇ ಈ ಒಂದು ವಿಷಯದೊಂದಿಗೆ ಹಲವಾರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯೊಳಗಡೆ ಈಗಾಗಲೇ ಪ್ರಶ್ನೆಗಳು ಬಂದಿದ್ದು, ಹೀಗಾಗಿ ಇದನ್ನು ಆಧಾರವಾಗಿಟ್ಟುಕೊಂಡು ಸ್ಪರ್ಧಾರ್ಥಿಗಳು ಪರೀಕ್ಷೆಗೆ ತಯಾರಿ ನಡೆಸಿದರೆ ಬಹಳ ಅವ್ರಿಗೂ ಕೂಡ ಉಪಯುಕ್ತವಾಗುತ್ತೆ ಅಂತ ದಿನನಿತ್ಯ ಐದು ಪ್ರಶ್ನೆಗಳನ್ನು ಕೇಳೋದರೊಂದಿಗೆ ವಿದ್ಯಾರ್ಥಿಗಳ ಒಂದು ಸಾಮರ್ಥ್ಯವನ್ನು ಹೆಚ್ಚಿಸಲು ಸಹಾಯಕಾರಿಯಾಗುತ್ತದೆ ಅಂತ ತಿಳುತ್ತಾ, ಈ ವಿಡಿಯೋವನ್ನು ನೋಡೋದಕ್ಕೆ ಪೂರ್ವದೊಳಗಡೆ ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ತಲುಪುವಂತೆ ಶೇರ್ ಮಾಡಿ ಅಂತ ಹೇಳುತ್ತಾ, ಈ ಒಂದು ಐದು ಪ್ರಶ್ನೆಗಳು ರಾಷ್ಟ್ರಪತಿಗೆ ಪ್ರೆಸಿಡೆಂಟ್ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ರಿಲೇಟೆಡ್ ಇರುವಂಥ ಪ್ರಶ್ನೆಗಳು. ಹಾಗಾದರೆ ತಡ ಮಾಡದೆ ಒಂದನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯನ್ನು ಯಾವ ವಿಧಿಯಲ್ಲಿ ಆಯ್ಕೆ ಮಾಡಲಾಗುತ್ತದೆ? ಆಪ್ಷನ್ ವಿಧಿ ಐವತ್ತೆರಡು, ವಿಧಿ ಐವತ್ನಾಲ್ಕು, ವಿಧಿ ಅರವತ್ತೊಂದು, ವಿಧಿ ಎಪ್ಪತ್ತೊಂದು. ಈ ಒಂದು ಪ್ರಶ್ನೆಗೆ ಕಾಮೆಂಟ್ ಮುಖಾಂತರ ನೀವು ಉತ್ತರವನ್ನು ನೀಡುವಂತಹ ಒಂದು ಕೆಲಸ ನಿಮ್ಮದಾಗಬೇಕು. ಇನ್ನು ಎರಡನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿ ಯಾವ ಅವಧಿಗೆ ಯಾವ ಅವಧಿಗೆ ಅಧಿಕಾರದಲ್ಲಿರುತ್ತಾರೆ? ಈಗಾಗಲೇ ಇದನ್ನು ಸಾಕಷ್ಟು ಬಾರಿ ಪ್ರಶ್ನೆಗಳನ್ನು ಪೊಲೀಸ್ ಎಕ್ಸಾಮ್ನಲ್ಲಿ, ಕೆ ಪಿ ಎಸ್ ಸಿ ಎಕ್ಸಾಮ್ನಲ್ಲಿ, ಯು ಪಿ ಎಸ್ ಸಿ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಹೀಗಾಗಿ ರಾಷ್ಟ್ರಪತಿಯ ಒಂದು ಅಧಿಕಾರ ಅವಧಿ ಎಷ್ಟಿರುತ್ತದೆ ಅಂತ ಆಪ್ಷನ್ ಒಂದು ನಾಲ್ಕು, ಆಪ್ಷನ್ ಎರಡು ಐದು, ಆಪ್ಷನ್ ಸಿ ಆರು, ಆಪ್ಷನ್ ಡಿ ಏಳು ವರ್ಷ. ಈ ಒಂದು ಪ್ರಶ್ನೆಗೆ ಕೂಡ ನೀವು ಕಾಮೆಂಟ್ನಲ್ಲಿ ಉತ್ತರವನ್ನು ನೀಡಿಕೊಳ್ಳ್ರಿ. ನೆಕ್ಸ್ಟು ಮೂರನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯನ್ನು ಯಾರು ಆಯ್ಕೆ ಮಾಡಿಕೊಳ್ಳುತ್ತಾರೆ? ಆಪ್ಷನ್ ಎ ನೇರವಾಗಿ ಜನರು, ಆಪ್ಷನ್ ಬಿ ಲೋಕಸಭೆಯ ಸದಸ್ಯರು ಮಾತ್ರ, ಆಪ್ಷನ್ ಸಿ ಸಂಸತ್ತಿನ ಮತ್ತು ರಾಜ್ಯ ವಿಧಾನಸಭೆಗಳ ಆಯ್ಕೆಯಾದ ಸದಸ್ಯರು, ಆಪ್ಷನ್ ಡಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು. ಇದು ಕೂಡ ಕಮೆಂಟ್ ಮುಖಾಂತರ ನಿಮ್ಮ ಉತ್ತರಗಳನ್ನು ನೀಡಿರಿ. ಈಗಾಗಲೇ ಇದು ಕೂಡ ಹಲವಾರು ಪರೀಕ್ಷೆಯಲ್ಲಿ ಬಂದಂತಹ ಒಂದು ಪ್ರಶ್ನೆ ಇದು. ಆಮೇಲೆ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಭಾರತ ರಾಷ್ಟ್ರಪತಿಯ ಪದವಿಗೆ ಅರ್ಹತೆ ಹೊಂದಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು ಅಂತ. ಅಂದರೆ ಆಪ್ಷನ್ ಎ ಇಪ್ಪತ್ತೈದು, ಆಪ್ಷನ್ ಬಿ ಮೂವತ್ತು, ಆಪ್ಷನ್ ಸಿ ಮೂವತ್ತೈದು, ಆಪ್ಷನ್ ಡಿ ನಲವತ್ತು. ಇದು ಕೂಡ ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಕೇಳಿರುವಂಥ ಪ್ರಶ್ನೆ. ಹೀಗಾಗಿ ಇದಕ್ಕೆ ನೀವು ಕೂಡ ಕಾಮೆಂಟ್ಸ್ನಲ್ಲಿ ಉತ್ತರವನ್ನು ನೀಡಿರಿ. ಇನ್ನು ಐದನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಗೆ ಪ್ರಮಾಣ ವಚನವನ್ನು ಯಾರು ಬೋಧಿಸುತ್ತಾರೆ? ಆಪ್ಷನ್ ಎ ಪ್ರಧಾನಮಂತ್ರಿ, option B Lok Sabha speaker, option C ಮುಖ್ಯ ನ್ಯಾಯಮೂರ್ತಿ, ಆಪ್ಷನ್ ಡಿ ಉಪರಾಷ್ಟ್ರಪತಿಗಳು. ಇದು ಕೂಡ ಈಗಾಗಲೇ police exam, K P S C exam, K E A exam ಹಾಗೂ ವಿವಿಧ ಒಂದು ಇಲಾಖೆಯ ಪರೀಕ್ಷೆಯಲ್ಲಿಯೂ ಕೂಡ ಈ ಪ್ರಶ್ನೆ ಬಂದಿದ್ದು, ಇದು ಕೂಡ ಕಾಮೆಂಟ್ ಮುಖಾಂತರ ನೀವು ಉತ್ತರವನ್ನು ನೀಡಿರಿ ಅಂತ ಹೇಳುತ್ತಾ, ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗುವಂಥ ಎಲ್ಲ ಒಂದು ಸ್ಪರ್ಧಾರ್ಥಿಗಳು ಈ ಪ್ರಶ್ನೆಗಳನ್ನು ಆಧಾರವಾಗಿಟ್ಟುಕೊಂಡು ನೀವು ತಯಾರಿಯನ್ನು ನಡೆಸಬೇಕು. ಯಾಕಂದರೆ ಈಗಾಗಲೇ ಹಲವಾರು ಒಂದು ಪರೀಕ್ಷೆಯೊಳಗಡೆ ಈ ಒಂದು ಪ್ರಶ್ನೆಗಳು ಬಹಳಷ್ಟು ಬಾರಿ ರಿಪೀಟ್ ಆಗಿರೋದು. ಹೀಗಾಗಿ ಇದು ಪ್ರಶ್ನೆ.